Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ತುಂಬ ತುಂಬ ಯೂಸ್ ಆಗುವಂತಹ ಟಿಪ್ಸ್ ಇದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಲ್ವ? ತಮ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ ಅನ್ನೋದು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಸ್ವಲ್ಪ ಗೊತ್ತಾಗಿರುತ್ತೆ ಅಲ್ವಾ? ತಮ್ನೆಲ್ಲ ನೋಡಿದ್ಮೇಲೆ ಗೊತ್ತಾಗೇ ಆಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಅದ್ರ ಬಗ್ಗೆ ನಾನು ಕೆಲವು ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋದ್ರ ಜೊತೆಗೆ ನಿಮಗೆ ಒಂದು ರೆಮಿಡಿನ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಈ ರೆಮಿಡಿನ ನೀವು, ಇದು ಸಿದ್ಧಿ ತಂತ್ರದಲ್ಲಿರುವಂತಹ ಒಂದು ಶಾಸ್ತ್ರದ ಒಂದು ಪರಿಹಾರ ಅಂತಲೇ ನಾವು ಹೇಳ್ಕೊಬೋದು. ಈ ಸಿದ್ಧಿ ಶಾಸ್ತ್ರದಲ್ಲಿ ಬಂದಿರುವಂತಹ ಈ ಪರಿಹಾರ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆ ಊರ್ತಾರೆ. 7 ತಲೆಮಾರು ಧನ ಪ್ರಾಪ್ತಿ, ಸಾರಿ, ಏಳು ಸಾರಿ ಧನ ಪ್ರಾಪ್ತಿಯಾಗುತ್ತೆ, ಮನೆಯಲ್ಲಿ ಧನ ಪ್ರಾಪ್ತಿಯಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೇ ನಾನು ಹೇಳ್ಬೋದು. ಆಲ್ರೆಡಿ ನಾನು ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ. ಮಾಡಿರೋದಕ್ಕೆ ನಾನು ಸಾಕಷ್ಟು ಹಣನ ನೋಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ಇದೆಲ್ಲರಿಗೂ ಈ ಒಂದು ರೆಮಿಡಿ ನಿಮ್ಗೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಿನೇ ನಾನು ಈ ಒಂದು ರೆಮಿಡಿನ ಇವತ್ತು ತಂದಿದ್ದೀನಿ ಫ್ರೆಂಡ್ಸ್. ಓಕೆ, ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ರೆಮಿಡಿ. ಯಾಕೆಂದರೆ ಇದು ಸಿದ್ಧಿ ತಂತ್ರದಲ್ಲಿ, ಸಾರಿ, ಸಿದ್ಧಿ ಶಾಸ್ತ್ರದಲ್ಲಿ ಬಂದಿರುವಂತಹ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ತಂತ್ರ ಇದು ಅಂತ ನಾವು ಹೇಳ್ಬೋದು. ಇದನ್ನು ನಾವು ಈ ಒಂದು ರೆಮಿಡಿನ ಮಾಡಿಕೊಂಡು ನಮ್ಮ ಮನೆಯಲ್ಲಿರುವಂಥ ಒಂದು 3 ಜಾಗದಲ್ಲಿ ನೀವು ಇಟ್ಟುಬಿಡಿ. ಯಾವ ರೀತಿ ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ ಫ್ರೆಂಡ್ಸ್. ಆಗಲಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಓಕೆ, ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಒಂದು ವೀಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಇವತ್ತು ನಾನು ಹೇಳುವಂತಹ ಈ ಜಾಗದಲ್ಲಿ ನೀವು ಈ ಒಂದು ರೆಮಿಡಿನ, ಅಂದರೆ ಈ ರೆಮಿಡಿನ 3 ಐಟಮಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಈ 3 ಐಟಮಲ್ಲಿ ನೀವು ಮಾಡಿಕೊಂಡು ನೀವು ಈ 3 ಜಾಗದಲ್ಲಿ ಈ ಒಂದು ರೆಮಿಡಿನ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾವ ಒಂದು ಬಡಸ್ತನನೂ ಸಹ ಇಲ್ಲದೇ ನೀವು ಕುಬೇರರಾಗ್ತೀರಾ, ಮತ್ತು ಶ್ರೀಮಂತಿಕೆ ಜೀವನ ನಿಮ್ಮದಾಗುತ್ತೆ, ನಿಮ್ಮ ಲೈಫೇ ಚೇಂಜ್ ಆಗುತ್ತೆ, ಮತ್ತು ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೇ ನಾವು ಹೇಳ್ಬೋದು. 7 ತಲೆಮಾರಿನಷ್ಟು ಕುತ್ಕೊಂಡು ತಿನ್ನುವಂತಹ ಒಂದು ಆಸ್ತಿ ನಿಮ್ಮದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, ಲಕ್ಷ್ಮೀ ಮಾತೆ ಮನೆಗೆ ಬಂದು ನೆಲೆಸೋದ್ರ ಜೊತೆಗೆ ಧನ ಪ್ರಾಪ್ತಿಯಾಗುತ್ತೆ, ಅಷ್ಟ ಐಶ್ವರ್ಯಗಳು ಸಿದ್ಧಿಯಾಗುತ್ತೆ, ಮತ್ತು ಸಿದ್ಧಿಯೋಗ ಧನಯೋಗ ಎಲ್ಲವೂ ಆಗಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ರೆಮಿಡಿ ನೀವು ಯಾವತ್ತು ಮಾಡ್ಕೋಬೇಕು ಅಂತ ಹೇಳೋದಾದರೆ, ಶುಕ್ರವಾರದ ದಿನ ಗೋಧೂಳಿಯ ಸಮಯದಲ್ಲಿ ನೀವು 5:30ರಿಂದ 7 ಗಂಟೆ ಒಳಗೆ ಈ ಒಂದು ರೆಮಿಡಿಯ ಮಾಡ್ಕೋಬೇಕು.
ಬೇಕಾಗುತ್ತೆ. ಈ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 102% ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಇದನ್ನ ನಿಮಗೆ ಹಣದ ಸಮಸ್ಯೆ ಇದ್ದರೆ ದಯವಿಟ್ಟು ಮಾಡಿ ನೋಡಿ. ಇದ್ದರೆ ಏನು ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಇರುವಂಥದ್ದು ಅದೇ. ಯಾರಿಗೆ ತಾನೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸೋದು ಬೇಡ, ನಮಗೆ ಕಷ್ಟಗಳೇ ಬರಲಿ ಅಂತ ಯಾರು ಇಷ್ಟಪಡ್ತಾರೆ ಹೇಳಿ? ಇಲ್ಲ. ಪ್ರತಿಯೊಬ್ರಿಗೂ ನಮಗೆ ಸುಂದರವಾದ ಜೀವನ ಬೇಕು, ಹಣದ ಅರಿವು ಹೆಚ್ಚಾಗಬೇಕು, ನಮ್ಮ ಮನೇಲಿ ನಮ್ಮ ಮನೆ ಅಭಿವೃದ್ಧಿ ಹೊಂದಬೇಕು, ಹಣದ ಪ್ರಾಪ್ತಿ ಹೆಚ್ಚಾಗಬೇಕು, ನಾವು ಕುಬೇರರಾಗಬೇಕು, ಶ್ರೀಮಂತರಾಗಬೇಕು, ಅಷ್ಟ ಐಶ್ವರ್ಯಗಳು ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಅನ್ನೋದೇ ತಾನೇ ಪ್ರತಿಯೊಬ್ಬರ ಜೀವನದ ಕನಸು. ಜೀವನದಲ್ಲಿ ಪ್ರತಿಯೊಬ್ಬರು ಇಷ್ಟಪಡೋದು ಅಂದರೆ ಆಸೆ ಪಡೋದು. ಹೌದು ಫ್ರೆಂಡ್ಸ್, ಈ ತಂತ್ರನ ನೀವು ಮಾಡಿ ನೋಡಿ, ಖಂಡಿತ ಹೇಳ್ತೀನಿ 100ಗೆ 102% ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಖಂಡಿತ ನೀವು ಆಸೆ ಪಟ್ಟಂತಹ ವರ ನಿಮಗೆ ಸಿಗುತ್ತೆ. ಖಂಡಿತ ಇದು ಕಾರ್ಯಸಿದ್ಧಿ ಆಗುತ್ತೆ. ಯಾಕೆಂತಂದರೆ ಇದು ಸಿದ್ಧಿ ಶಾಸ್ತ್ರದಲ್ಲಿ ಹೇಳ್ಕೊಟ್ಟಿರುವಂತಹ ಒಂದು ತಂತ್ರ ಇದು. ಹಾಗಾದರೆ ಆ ಮೂರು ಜಾಗದಲ್ಲಿ ಯಾವ ಒಂದು ಆ ಮೂರು ವಸ್ತುಗಳನ್ನ ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಮ್ಮ ಮನೇಲಿ ಹಣದ ಹರಿವು ಹೆಚ್ಚಾಗುತ್ತೆ ಅಂತ ಈಗ ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಯಾವ್ಯಾವುದು ಬೇಕು ಅಂತೇಳಿ ನಾನು ಐಟಮ್ಸ್ಗಳನ್ನ ತಂದಿದ್ದೀನಿ ಫ್ರೆಂಡ್ಸ್. ಇದನ್ನ ನೀವು ಶುಕ್ರವಾರ ದಿನ ನೀವು 5:30ರಿಂದ ನೀವು 7 ಗಂಟೆ ಒಳಗಡೆನೆ ನೀವು ಈ ಒಂದು ಸಿದ್ಧಿ ಯೋಗನ, ಈ ಒಂದು ತಂತ್ರನ ನೀವು ಮಾಡ್ಕೋಬೇಕಾಗುತ್ತೆ. ಈ ಒಂದು ತಂತ್ರನ ಏನಂತ ಹೇಳಿದ್ರೆ ನೋಡಿ, ಅರ್ಶಿನ ಅಂದರೆ ಯೆಲ್ಲೋ ಕಲರ್ ಹಳದಿ ಬಣ್ಣದ ಒಂದು ಬಟ್ಟೆನ ನೀವು ತಗೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಹಳದಿ ಬಣ್ಣದ ಬಟ್ಟೆನೇ ತಗೊಂಡಿದ್ದೀನಿ. ಆದಷ್ಟು ನೀವು ಹೊಸದಾದಂತಹ ಬಟ್ಟೆನೇ ನೀವು ತೆಗೆದುಕೊಳ್ಳಿ. ನಾನು ಅಂದರೆ ಅಕಸ್ಮಾತ್ ಏನಾದರೂ ಹೊಸ ತಗೊಬರೋಕ್ಕಾಗಲ್ಲ ಅಂತಂದ್ರೂ ಸಹ ನೀವು ಮನೆಯಲ್ಲಿರುವಂಥ ಹಳದಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ವಾಶ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಅಕಸ್ಮಾತ್ ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂತಂದರೆ ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ನೀವು ಅರ್ಶಿನವನ್ನು ಹಾಕಿ ಲೇಪನ ಮಾಡಿ, ಅರ್ಶಿನ ಲೇಪನ ಮಾಡಿಕೊಂಡು ನೀವು ಅದನ್ನ ಸ್ವಲ್ಪ ಡ್ರೈ ಮಾಡಿ ನೀವು ನಂತರ ಹಳದಿ ಬಣ್ಣಕ್ಕೆ ಅದು ಟರ್ನ್ ಆಗುತ್ತಲ್ವ, ಆ ಟರ್ನ್ ಆದಾಗ ಆ ಬಟ್ಟೆನ ನೀವು ತೆಗೆದುಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ನೋಡಿ, ಇಲ್ಲಿ ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಏಲಕ್ಕಿ ಮತ್ತು ಒಂದು ಲವಂಗನ ತೆಗೆದುಕೊಂಡಿದ್ದೀನಿ. ನೋಡಿ, ಒಂದು ಏಲಕ್ಕಿ ಮತ್ತು ಒಂದು ಲವಂಗನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು 100 ರೂಪಾಯಿದು, ಅಂದರೆ 100 ರೂಪಾಯಿದು ನಾನಿಲ್ಲಿ ಒಂದು ನೋಟಲ್ಲ 3 ಲೋಟ ತಗೋಬೇಕಾಗುತ್ತೆ. ಅಂದರೆ ನೀವು ಈ ಅರಿಶಿನ ಬಣ್ಣ, ಯಾಕೆ ನಮಗೆ ಇಲ್ಲಿ 3 ಜಾಗದಲ್ಲಿ ನಾವು ಈ ಒಂದು ಗಂಟನ್ನ ಮಾಡಿ ನಾವು ಇಟ್ಕೋಬೇಕಾಗುತ್ತೆ ಅಲ್ವಾ. 3 ಜಾಗದಲ್ಲಿ ಇಡಬೇಕು ಅಂತ ಅಂದರೆ ನಮಗೆ ಹಳದಿ ಬಣ್ಣದ ಬಟ್ಟೆ ನಮಗೆ 3 ಬೇಕು ಅಲ್ವಾ. 3 ಹಳದಿ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ನೆಕ್ಸ್ಟು ಲವಂಗ ನೋಡಿ, ಲವಂಗ 3 ತಗೊಳ್ಳಿ, ಏಲಕ್ಕಿ 3 ತಗೊಳ್ಳಿ. ನೆಕ್ಸ್ಟು ನೋಡಿ, ಇಲ್ಲಿ 100 ರೂಪಾಯಿದು ನಾನು ಲೋಟನ ನಿಮಗೆ ತೋರಿಸ್ತಾ ಇದ್ದೀನಲ್ವಾ. ಈ 100 ರೂಪಾಯಿ ಲೋಟನ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ. ಈ 100 ರೂಪಾಯಿ ಲೋಟನ ನೀವು 3 3 ಅಂದರೆ 3 ನೋಟ್ನ ತಗೋಬೇಕಾಗುತ್ತೆ. ಇದರಲ್ಲಿ ನೀವು ಏನು ಮಾಡಬೇಕು ಅಂತ ಅಂದರೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ, ಇಲ್ಲಿ ಎಷ್ಟು 6 ನಂಬರ್ ಇದೆ. ಇಲ್ಲಿ 6 ನಂಬರ್ ಇರುವಂತಹ ನೋಟ್ನ ನೀವು ತಗೋಬಾರ್ದು, 5 ನಂಬರ್ ಇರುವಂತಹ ನೋಟ್ನ ನೀವು ತಗೋಬೇಕು. ಅಂದರೆ ಇಲ್ಲಿ ಅಂಕಿ ಯಾವುದಾದ್ರೂ ಇದ್ರೂ ಪರವಾಗಿಲ್ಲ, ಆದರೆ 5 ನಂಬರ್ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಕೌಂಟ್ ಮಾಡಿ, ಇಲ್ಲಿಂದ ಕೌಂಟ್ ಮಾಡಿಕೊಂಡ್ರೆ ಇಲ್ಲಿ 6 ಇದೆ, ಆದರೆ ನೀವು ಇಲ್ಲಿ ಕೌಂಟ್ ಮಾಡಿಕೊಂಡ್ರೆ ನಾವು 5 ನಂಬರ್ ಇರುವಂತಹ 100 ರೂಪಾಯಿದು 3 ನೋಟ್ನ ನೀವು ತಗೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಒಂದೊಂದು ರೂಪಾಯಿ ಕಾಯಿನ್. ನೋಡಿ, ನಾನಿಲ್ಲಿ 1 ರೂಪಾಯಿ ಕಾಯಿನ ತೋರಿಸ್ತಾ ಇದ್ದೀನಿ. ಈ ಒಂದೊಂದು ರೂಪಾಯಿ ಕಾಯಿನ ನೀವು 3 ಕಾಯಿನ ತಗೋಬೇಕಾಗುತ್ತೆ. ತಗೊಂಡು ನೀವು ಹಳದಿ ಬಣ್ಣದ 3 ಬಟ್ಟೆನ ನೀವು 1 2 3 ಅಂತ ದೋಣಿಸಿ, ನೆಕ್ಸ್ಟ್ ಅದಕ್ಕೆ 101 ರೂಪಾಯಿ ಇದಕ್ಕಾಕಿ, 101 ರೂಪಾಯಿ ಎರಡನೇ ಹಳದಿ ಬಣ್ಣದಕ್ಕಾಕಿ, ಮೂರನೇ ಹಳದಿ ಬಣ್ಣದಕ್ಕೆ 101 ರೂಪಾಯಿ ನೋಟ್ ಹಾಕಿ, ಅದೇ ರೀತಿಯಲ್ಲೇ ಒಂದು ಏಲಕ್ಕಿ ಒಂದು ಲವಂಗನ 3 ಹಳದಿ ಬಣ್ಣದ ಒಂದು ಬಟ್ಟೆಗೆ ಇಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವು 3ಕ್ಕೂ ಸಹ ನೋಡಿ, ನಾನಿಲ್ಲಿ ಅಕ್ಷತೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅಕ್ಷತೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 3ಕ್ಕೂ ಸ್ವಲ್ಪ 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 3ಕ್ಕೂ ಸ್ವಲ್ಪ ಸ್ವಲ್ಪ ಅಕ್ಷತೆನ ನೀವು ಹಾಕೊಳ್ಳಿ. ನೆಕ್ಸ್ಟು ನೀವು ಅರಿಶಿನ ಕುಂಕುಮನೂ ಸಹ ಸ್ವಲ್ಪ ಸ್ವಲ್ಪ 3ಕ್ಕೂ ಹಾಕೊಳ್ಳಿ. ಅಂದರೆ ಇದನ್ನು ನೀವು ಶುಕ್ರವಾರ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಇರುವಂಥ ಫೋಟೋಗೆ ನೀವು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ನೀವು ಆ ಫೋಟೋ ಅಂದರೆ ಲಕ್ಷ್ಮೀ ಫೋಟೋದ ಮುಂದೆ ನೀವು ಈ ಒಂದು ತಂತ್ರನ ಮಾಡ್ಕೋಬೇಕಾಗುತ್ತೆ. ನೋಡಿ, 3 ಬಟ್ಟೆಯನ್ನು ಹಳದಿ ಬಣ್ಣದ ಬಟ್ಟೆ ಇಟ್ಟು 3 ವಸ್ತುಗಳನ್ನು ಸಹ ಈ ರೀತಿ ಹಾಕ್ಕೊಂಡು ನೀವು ಇದಕ್ಕೆ ನೀವು ಗಂಧದಿಂದ ನೀವು ಲಕ್ಷ್ಮಿಯ ಬೀಜ ಮಂತ್ರನ ಬರಿಬೇಕಾಗುತ್ತೆ. ಅಂದರೆ ಗಂಧದಿಂದ ಗಂಧವನ್ನು ತೆಗೆದುಕೊಂಡು ಒಂದು ಕಡ್ಡಿಯ ಸಹಾಯದಿಂದ ನೀವು ಈ ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ನೀವು ಶ್ರೀಮಂತ ಹೇಳಿ, ಅಂದರೆ ಲಕ್ಷ್ಮಿಯ ಬೀಜ ಮಂತ್ರವಾದಂತಹ ಶ್ರೀಮಂತ ಅನ್ನೋದನ್ನ ನೀವಿಲ್ಲಿ ಬಟ್ಟೆಯ ಮೇಲೆ ಬರಿಬೇಕಾಗುತ್ತೆ. ಬರೆದು ನೀವು ಇದಕ್ಕೆ ಒಂದು ನೀವು ಮಾತೆ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಕಾರ್ಯಸಿದ್ಧಿಯಾಗಲಿ, ಹಣದ ಹರಿವು ಹೆಚ್ಚಾಗಲಿ, ನಮ್ಮ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ, ನಮಗೆ ನಾವು ಶ್ರೀಮಂತರಾಗಬೇಕು, ನಮಗೆ ಅಷ್ಟ ಐಶ್ವರ್ಯಗಳು ದೊರಕಲಿ, 7 ತಲೆಮಾರಿನಷ್ಟು ಕೂತು ತಿನ್ನುವಂತಹ ಆಸ್ತಿ ನಮ್ಮದಾಗಲಿ, ಹಣದ ಹರಿವು ಹೆಚ್ಚಾಗಿ ಹಣದ ಒಂದು ಧನ ಪ್ರಾಪ್ತಿಯಾಗಲಿ, ಸಿದ್ಧಿ ಕಾರ್ಯಸಿದ್ಧಿಯಾಗಲಿ, ಆ ಕಾರ್ಯಸಿದ್ಧಿ ಆಗಲಿ ಅಂತಲೇ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮುಂದೆ ಇದನ್ನ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಈ ರೀತಿ ಮಾಡಿ ಕೈ ಇಟ್ಕೊಂಡು ನೀವು ಅಂದರೆ 3 ಇಟ್ಟಿರ್ತೀರಲ್ವಾ, 3ರಲ್ಲಿ ಒಂದಕ್ಕೆ ಮಾತ್ರ ನೀವು ಹೀಗೆ ಇಟ್ಕೊಳ್ಳಿ. ಇಲ್ಲ ಅಂತಂದರೆ 3 ಸಹ 3 ಮೇಲುವೆ ಕೈನ ಈ ರೀತಿ ಅಗಲವಾಗಿ ಇಟ್ಕೊಂಡು ನೀವು ತಾಯಿ ಮಾತೆ ಮಹಾಲಕ್ಷ್ಮಿ ಹತ್ರ ಸಂಕಲ್ಪ ಮಾಡ್ಕೊಳ್ಳಿ. ನನಗೆ ಹೇಳಿದ್ನಲ್ಲ, ಆ ರೀತಿ ಸಂಕಲ್ಪ ಮಾಡಿಕೊಂಡು ಮತ್ತೆ ನೀವು ಅಂದರೆ ಇದಕ್ಕೆ ಸ್ವಲ್ಪ ಹೂವು ಇದ್ದರೆ ಹೂವನ್ನು ಸಹ ಹಾಕ್ಕೊಂಡು ನೀವು ಇದಕ್ಕೆ ಆ ರೀತಿ ಸಂಕಲ್ಪ ಮಾಡಿಕೊಂಡು ಧೂಪ ದೀಪ ಕರ್ಪೂರದಿಂದ ನೀವು ಆರತಿ ಪೂಜೆ ಎಲ್ಲವನ್ನು ಮಾಡಿಕೊಂಡು ನೀವು ಇದನ್ನ ಎತ್ಕೊಳ್ಳಿ. ನೀವು ಈ ರೀತಿ ನೋಡಿ, ಈ ರೀತಿ ಗಂಟನ್ನ ಮಾಡ್ಕೊಂಡು ಮಾಡಿಕೊಂಡು ಎತ್ಕೊಳ್ಳಿ. ಎತ್ಕೊಂಡಾಗ 3 ಗಂಟಾಗುತ್ತೆ ಅಲ್ವಾ? ಒಂದು 3 ಗಂಟಾಗುತ್ತೆ. ಈ ಹಳದಿ ಬಣ್ಣದ ಗಂಟಿಂದ ನೀವು ಎತ್ಕೊಂಡ್ರೆ 3 ಗಂಟಾಗುತ್ತೆ. ಆ 3 ಗಂಟನ್ನು ಒಂದನ್ನು ತಗೊಂಡೋಗಿ ನೀವು ನಮ್ಮ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಇಷ್ಟವಾಗಿರೋದು ಯಾವ್ದು ಹೇಳಿ? ಅಡುಗೆ ಮನೆ. ಅಡುಗೆ ಮನೆಯಲ್ಲಿ ನಾವು ಯಾವ ದಿಕ್ಕಲ್ಲಿ ಅಕ್ಕಿಯ ಡಬ್ಬವನ್ನು ಇಡೋದ್ರಿಂದ ನಮಗೆ ಅದೃಷ್ಟ ಪ್ರಾಪ್ತಿಯಾಗುತ್ತೆ ಮತ್ತು ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ ಅಂತ ನಾನು ಹೇಳಿದ್ದೀನಿ ಹೇಳಿ. ಅದು ವಾಯುವ್ಯ ದಿಕ್ಕಿನಲ್ಲಿ. ವಾಯುವ್ಯ ದಿಕ್ಕಿನಲ್ಲಿ ನಾವು ಇಟ್ಕೊಂಡಿದ್ದಂತಹ ಅಕ್ಕಿಯ ಮೂಟೆ, ಅಂದರೆ ಅಕ್ಕಿಯ ಮೂಟೆ ಆಗಿರ್ಬೋದು, ಅಕ್ಕಿಯ ಡಬ್ಬ ಆಗಿರ್ಬೋದು, ಅದರಲ್ಲಿ ನೀವು ಒಂದು ಗಂಟನ್ನ ತಗೊಂಡೋಗಿ ನೀವು ಆ ಅಕ್ಕಿಯ ತಳಭಾಗದಲ್ಲಿ ನೀವು ಔನ್ಸ್ಬೇಕಾಗುತ್ತೆ, ಔನ್ಸಿ ಇಡಬೇಕಾಗುತ್ತೆ. ನೆಕ್ಸ್ಟು ಎರಡನೇ ಗಂಟನ್ನ ತಗೊಂಡು ಬಂದು ನೀವು ನಮ್ಮ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಉಪ್ಪಿನ ಡಬ್ಬಿ ಇರುತ್ತಲ್ವ ಅಡುಗೆ ಮನೆಯಲ್ಲಿ, ನಮ್ಮ ಉಪ್ಪಿನ ಡಬ್ಬಿ ಒಳಗೂ ಸಹ ನೀವು ತಳಭಾಗದಲ್ಲಿ ನೀವು ಈ ಎರಡನೇ ಗಂಟನ್ನು ಹಾಕಿ ಇಡಬೇಕಾಗುತ್ತೆ. ನೆಕ್ಸ್ಟ್ ಮೂರನೇ ಗಂಟೆ ಎಲ್ಲಿಡಬೇಕು ಗೊತ್ತಾ? ನಮಗೆ ಹಣದ ಹರಿವು ಹೆಚ್ಚಾಗಲಿ, ಗುರುಬಲ ಬರಲಿ, ನಾವು ಯಾವುದೇ ಕೆಲಸ ಕೈ ಹಾಕಿದ್ರು ಏಳಿಗೆ ಆಗಲಿ, ಯಶಸ್ಸು ಕಾಣಲಿ, ಮನೆ ಏಳಿಗೆ ಆಗಲಿ ಅನ್ನೋದು ಯಾವ್ದು ಹೇಳಿ? ಗುರುಬಲ ಬರಬೇಕು ಅಂತಾರೆ ನಾವು ಏನು ಮಾಡಬೇಕು ಅಂತ ಆಲ್ರೆಡಿ ನಾನು ಕೆಲವೊಂದು ವೀಡಿಯೋಸ್ಗಳಲ್ಲಿ ನಿಮ್ಗೆ ಹೇಳಿದ್ದೀನಿ. ಅದು ಯಾವ್ದು ಹೇಳಿ? ಮನೆಯಲ್ಲಿ ಅರಿಶಿಣ ಖಾಲಿ ಆಗದೆ ಇರುವ ಹಾಗೆ ನಾವು ನೋಡ್ಕೋಬೇಕು. ಅರಿಶಿಣ ಖಾಲಿ ಆಗೋಕೆ ಮುಂಚೆನೇ ನಾವು ಉಪ್ಪನ್ನ ನಾವು ಯಾವ ರೀತಿ ಖಾಲಿ ಆಗೋಕೆ ಮುಂಚೆನೇ ತಂದಿಟ್ಕೋತೀವೋ ಅದೇ ರೀತಿ ಅರಿಶಿಣನೂ ಸಹ ನಾವು ಖಾಲಿ ಆಗುವ ಮುಂಚೆನೇ ತಂದು ಇಟ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಗುರುಬಲ ಬರುತ್ತೆ, ನಮಗೆ ಕೈ ಹಾಕಿದ ಕೆಲಸದಲ್ಲಿ ಏಳಿಗೆ ಸಿಗುತ್ತೆ, ಯಶಸ್ಸು ಕಾಣ್ತೀವಿ ಅಂತ ನಾನು ಹೇಳಿದ್ದೀನಲ್ವಾ? ಹೌದು, ಆ ಅರಿಶಿಣದ ಡಬ್ಬದಲ್ಲಿ ನೀವು ತಳಭಾಗದಲ್ಲಿ ಮೂರನೇ ಗಂಟನ್ನ ನೀವು ಇಡಬೇಕಾಗುತ್ತೆ. ನೋಡಿ, ಮೊದಲನೇ ಗಂಟು ಅಕ್ಕಿಯ ಡಬ್ಬದಲ್ಲಿ, ಎರಡನೇ ಗಂಟು ಉಪ್ಪಿನ ಡಬ್ಬದಲ್ಲಿ, ನೆಕ್ಸ್ಟು ಅರಿಶಿಣದ ಮೂರನೇ ಗಂಟನ್ನು ಅರಿಶಿಣದ ಡಬ್ಬದಲ್ಲಿ ಅಡಿಯಲ್ಲಿ ನೀವು ಇಡಬೇಕಾಗುತ್ತೆ. ಅಂದರೆ ಅಡಿಯಲ್ಲಿ ಇಟ್ಟು ಅದ್ರ ಮೇಲೆ ಅಕ್ಕಿನ ಕ್ಲೋಸ್ ಮಾಡಿ, ಎರಡನೇದು ಉಪ್ಪನ್ನ ಕ್ಲೋಸ್ ಮಾಡಿ, ನೆಕ್ಸ್ಟ್ ಮೂರನೇದು ಅದ್ರ ಮೇಲೆ ಅರಿಶಿಣದಿಂದ ಕ್ಲೋಸ್ ಮಾಡಿ. ಈ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನೀವು ಮಾಡ್ಕೊಂಡು ಬನ್ನಿ, ಯಾಕೆ ನಿಮಗೆ ಹಣದ ಹರಿವು ಹೆಚ್ಚಾಗಲ್ಲ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಂ ಫ್ರೆಂಡ್ಸ್, ನೋಡಿ, ಈ ಮೂರು ಜಾಗದಲ್ಲಿ ಲಕ್ಷ್ಮೀ ಮಾತೆ ನೆಲೆಸಿರ್ತಾರೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಈ ಮೂರು ಜಾಗದಲ್ಲಿ ನಾವು ಈ ಮೂರು ಗಂಟನ್ನು ಇಟ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರರಾಗಿ ಅಷ್ಟ ಐಶ್ವರ್ಯಗಳು ದೊರೆಯುತ್ತೆ, ಮತ್ತು ಹಣದ ಹರಿವು ಹೆಚ್ಚಾಗುತ್ತೆ, ಮತ್ತು ಧನ ಪ್ರಾಪ್ತಿಯಾಗುತ್ತೆ, ಕಾರ್ಯ ಸಿದ್ಧಿಯಾಗುತ್ತೆ. ಅಂದರೆ ಈ ಒಂದು ಮೂರು ಗಂಟುಗಳಿಂದ ನಮಗೆ ಕಾರ್ಯಸಿದ್ಧಿ ಆಗುತ್ತೆ. ಮತ್ತು ನಾವು ಅಂದ್ಕೊಂಡಿದ್ದಂತಹ ಹಣ ಏಳಿಗೆ ಆಗುತ್ತೆ, ಮನೆ ಅಭಿವೃದ್ಧಿ ಹೊಂದುತ್ತೆ. ಮತ್ತು 7 ತಲೆಮಾರಿನಷ್ಟು ಕೂತು ತಿನ್ನುವಂತಹ ಆಸ್ತಿ ನಮಗೆ ಪ್ರಾಪ್ತಿಯಾಗುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಈ ಅಷ್ಟ ಐಶ್ವರ್ಯ ನಮ್ಮ ಬೆನ್ನ ಹಿಂದೆಯೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಒಂದು ತಂತ್ರನ ನಾನು ಸಿದ್ಧಿ ಕಾರ್ಯದಲ್ಲಿ ತಿಳಿಸ್ಕೊಟ್ಟಿರುವಂತಹ ಇದು ಒಂದು ತಂತ್ರ ಅಂತ ನಾವು ಹೇಳ್ಬೋದು. ಅಂದರೆ ಶಾಸ್ತ್ರಗಳಲ್ಲಿ ಸಿದ್ಧಿಕಾರದ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಪರಿಹಾರ, ಈ ಒಂದು ತಂತ್ರ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೀವನನೇ ಬದಲಾಗುತ್ತೆ. ನಿಮ್ಮ ಜೀವನನೇ ಬದಲಾಗಿ ನೀವು ಆದಷ್ಟು ಒಂದು ಹಣದ ಹರಿವನ್ನ ನೀವು ನೋಡ್ತೀರಾ. ಹಣದ ನಿಮ್ಮ ಮನೆಯಲ್ಲಿರುವಂತಹ ಹಣದ ಸಂಕಷ್ಟಗಳಾಗಿರ್ಬೋದು, ಇಲ್ಲ ಸಾಲದ ಬಾಧೆಯಾಗಿರ್ಬೋದು, ಇಲ್ಲ ಯಾವುದಾದರೂ ಒಂದು ಕಷ್ಟದಿಂದ ನೀವು ನರಳ್ತಾ ಇದ್ದರೆ ಖಂಡಿತ ಅದೆಲ್ಲ ದೂರ ಆಗಿ ಅಷ್ಟ ಐಶ್ವರ್ಯನೇ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಧನ ಪ್ರಾಪ್ತಿಯಾಗುತ್ತೆ, ಹಣದ ಹರಿವು ಹೆಚ್ಚಾಗುತ್ತೆ, ನಮ್ಮ ಒಂದು ಅದೃಷ್ಟ ಅನ್ನೋದು ನಮ್ಮ ಬೆನ್ನೆ ಹಿಂದೆನೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದಲ್ಲ ಫ್ರೆಂಡ್ಸ್? ನೋಡಿ, ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಇಷ್ಟೆಲ್ಲ ನಮಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಹೌದಲ್ವಾ? ನಾನಂತೂ ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಮಾಡಿರೋದಕ್ಕೆ ನಾನು ಸಾಕಷ್ಟು ಹಣನ ನೋಡಿದ್ದೀನಿ. ಹಾಗಾಗಿ ಇದೆಲ್ಲರಿಗೂ ಇದು ನಿಮ್ಮ ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಇವತ್ತು ಈ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ದಯವಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಎಲ್ಲೂ ಅಡೆತಡೆ ಆಗದೆ ಒಂದು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಈ ಒಂದು ಕೆಲಸನ ಮಾಡಿ ನೋಡಿ. ಯಾಕೆ ನಿಮ್ಮ ಮನೆಯಲ್ಲಿರುವಂಥ ಸಂಕಷ್ಟಗಳು, ಕಷ್ಟಗಳು ಎಲ್ಲವೂ ನಿವಾರಣೆಯಾಗಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸಲ್ಲ? ಯಾಕೆ ನಿಮಗೆ ಹಣದ ಹರಿವು ಹೆಚ್ಚಾಗಲ್ಲ, ಧನ ಪ್ರಾಪ್ತಿ ಆಗಲ್ಲ, ಅಷ್ಟ ಐಶ್ವರ್ಯಗಳು ವೃದ್ಧಿಸಲ್ಲ, ಮತ್ತು 7 ತಲೆಮಾರಿನಲ್ಲಿ ಕೂತು ತಿನ್ನುವಂತಹ ಯೋಗ ನಿಮ್ದು ಹಾಗೇ ಆಗುತ್ತೆ ಅಂತ ನಾನು ನಿಮಗೆ 100ಗೆ 102% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಯಾಕೆ ಅಂತಂದರೆ ಯಾವ ವೀಡಿಯೋದಲ್ಲೂ ಸಹ, ಅಂದರೆ ಯಾವ ಒಂದು ಯೂಟ್ಯೂಬ್ ಚಾನಲ್ ವೀಡಿಯೋದಲ್ಲೂ ಸಹ ಇದನ್ನ ಹೇಳಿಲ್ಲ. ನಾನು ನಿಮಗೆ ಇದನ್ನ ಮಾಡಾಕ್ತಾ ಇದ್ದೀನಿ. ದಯವಿಟ್ಟು ಇದನ್ನ ನೋಡಿ, ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀವಲ್ವ? ಹೌದು, ಒಂದು ಸಲ ಟ್ರೈ ಮಾಡಿ. ಈ ಒಂದು ರಿಸಲ್ಟು, ಈ ಒಂದು ರಿಸಲ್ಟಿನ ಒಂದು ಅನುಭವ ನಿಮಗೆ ಖಂಡಿತ ಹಾಗೆ ಆಗುತ್ತೆ. ಖಂಡಿತ ಇದನ್ನ ನೀವು ಮಾಡಿ ನೋಡಿ, ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ಇದು ವರ್ಕ್ ಆಗುತ್ತೆ ಫ್ರೆಂಡ್ಸ್. ನಾನು 100ಗೆ 102% ರಿಸಲ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ಅತಿ ಶೀಘ್ರದಲ್ಲೇ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದರೆ ಅದು ಬಗೆಹರಿಯುತ್ತೆ. ಹಾಗಾಗಿ ಇದನ್ನ ಮಾಡಿ ನೀವು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಾನು ಏನಕ್ಕೆ ಈ ವಿಡಿಯೋನ ನಾನು ನಿಮಗೆ ಮಾಡಾಕ್ತಾ ಇದ್ದೀನಿ ಅಂತಂದರೆ, ನನಗೆ ಇದರ ಒಂದು ಅನುಭವ ಆಗಿ ಸಾಕಷ್ಟು ಹಣನ ನಾನು ನೋಡಿದ್ದೀನಿ ಅಂತ ಅಂದಮೇಲೆ ನಿಮಗೂ ಸಹ ಒಳ್ಳೇದಾಗಬೇಕಲ್ವ? ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನೂ ನೀವು ನೋಡ್ತೀರಾ ಅಂತ ಅಂದಮೇಲೆ ನನಗೆ ಒಳ್ಳೇದಾದರೆ ಮಾತ್ರ ಸಾಕಾಗಲ್ಲ, ಅದು ನಿಮಗೂ ಸಹ ಒಳ್ಳೇದಾಗಬೇಕಲ್ವ? ನಿಮಗೂ ಸಹ, ನೀವು ಸಹ ಇದನ್ನ ಒಂದು ಒಳ್ಳೆ ರಿಸಲ್ಟ್ನ ನೀವು ತಿಳ್ಕೊಬೇಕಲ್ವ? ಹಾಗಾಗಿ ನಾನು ಈ ಒಂದು ವೀಡಿಯೋನ ನಿಮಗೋಸ್ಕರ ಅಂತಲೇ ಮಾಡಾಕ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ನೋಡಿ, ಇಷ್ಟ ಆಗೇ ಆಗುತ್ತೆ. ಮತ್ತು ತುಂಬ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ ಇದು ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೀವೆಲ್ಲರೂ ಇದನ್ನ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಬರೀ ನಾವು ಮಾತ್ರ ಯೂಸ್ ಮಾಡಿಕೊಂಡ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.